ಒಂದು ಪ್ರಕರಣ cbi ಕೊಟ್ಟಿದ್ದಾರ? ಹಾ, ಕೊಟ್ಟಿದ್ದಾರೇನ್ರಿ?
ಇಲ್ಲ, ಒತ್ತಾಯ ಇದೆ, ಒತ್ತಾಯ ಇದೆಯಲ್ಲ.
ಅಲ್ಲ, ನೀವು ಕೊಟ್ಟಿದ್ದಾರೇನ್ರಿ ಅವರು ಅಧಿಕಾರದಲ್ಲಿರುವಾಗ? ನೀವು ಹೇಳಿಯಪ್ಪ. ಮತ್ತೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ? ನಾನು ಹಿಂದೆ ಮುಖ್ಯಮಂತ್ರಿಯಾಗ ಅನೇಕ ಪ್ರಕರಣಗಳನ್ನು cbi ಕೊಟ್ಟಿದ್ದೀನಿ. ಅವ್ರು ಯಾವ್ದಾದ್ರು ಒಂದು ಪ್ರಕರಣ cbi ಕೊಟ್ಟಿದ್ದಾರ? ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಕೇಳಕ್ಕೆ?
ಸರ್ ಈಗ
ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಸರ್
ಸಿ ನೇಹಾ ಮರ್ಡರ್ ಆಗಿದೆ, ಅದು ಅನ್ಯಾಯ ಮಾಡಿ ಆಗಿರ್ತಕ್ಕಂಥದ್ದು ದೊಡ್ಡ ಅನ್ಯಾಯ. ಅದನ್ನು ಖಂಡಿಸಿದ್ದೀನಿ ಈಗಾಗಲೇ. ಅವರು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಪುನಃ ಅದೇ ಪ್ರಶ್ನೆ ಕೇಳಿದ್ರೆ ಇನ್ನೊಂದು ರೀತಿಯಲ್ಲಿ ಕೇಳಿದ್ರೆ
ಅಲ್ಲ ಸರ್, ಡ್ಯಾಮೇಜ್ ಏನಾದರೂ ಕಂಡು
sir S C S T S C S T
ನೋಡ್ರಿ, ನೇಹಾ ಕೊಲೆಯನ್ನ ತೀವ್ರವಾಗಿ ಖಂಡಿಸ್ತದೆ ಸರ್ಕಾರ. ತಪ್ಪಿತಸ್ಥರಿಗೆ ಘೋರ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅವರು ಒಂದು ಪ್ರಕರಣ cbi ಕೊಟ್ಟಿದ್ದಾರ? ಹಾ, ಕೊಟ್ಟಿದ್ದಾರೇನ್ರಿ?
ಇಲ್ಲ, ಒತ್ತಾಯ ಇದೆ, ಒತ್ತಾಯ ಇದೆಯಲ್ಲ.
ಅಲ್ಲ, ನೀವು ಕೊಟ್ಟಿದ್ದಾರೇನ್ರಿ ಅವರು ಅಧಿಕಾರದಲ್ಲಿರುವಾಗ? ನೀವು ಹೇಳಿಯಪ್ಪ. ಮತ್ತೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ? ನಾನು ಹಿಂದೆ ಮುಖ್ಯಮಂತ್ರಿಯಾಗ ಅನೇಕ ಪ್ರಕರಣಗಳನ್ನು cbi ಕೊಟ್ಟಿದ್ದೀನಿ. ಅವ್ರು ಯಾವ್ದಾದ್ರು ಒಂದು ಪ್ರಕರಣ cbi ಕೊಟ್ಟಿದ್ದಾರ? ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಕೇಳಕ್ಕೆ?
ಸರ್ ಈಗ
ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಸರ್
ಸಿ ನೇಹಾ ಮರ್ಡರ್ ಆಗಿದೆ, ಅದು ಅನ್ಯಾಯ ಮಾಡಿ ಆಗಿರ್ತಕ್ಕಂಥದ್ದು ದೊಡ್ಡ ಅನ್ಯಾಯ. ಅದನ್ನು ಖಂಡಿಸಿದ್ದೀನಿ ಈಗಾಗಲೇ. ಅವರು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಪುನಃ ಅದೇ ಪ್ರಶ್ನೆ ಕೇಳಿದ್ರೆ ಇನ್ನೊಂದು ರೀತಿಯಲ್ಲಿ ಕೇಳಿದ್ರೆ
ಅಲ್ಲ ಸರ್, ಡ್ಯಾಮೇಜ್ ಏನಾದರೂ ಕಂಡು.
sir S C S T S C S T.
ನೋಡ್ರಿ, ನೇಹಾ ಕೊಲೆಯನ್ನ ತೀವ್ರವಾಗಿ ಖಂಡಿಸ್ತದೆ ಸರ್ಕಾರ. ತಪ್ಪಿತಸ್ಥರಿಗೆ ಘೋರ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.